ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಮಸರ್‌ಕಲ್ಲ್ ಗ್ರಾಮದ ಲಿಂಗಣ್ಣ ಕೊಪ್ಪರ್ ಪ್ರಗತಿಪರ ರೈತರಾಗಿದ್ದು, ಮೆಣಸಿನಕಾಯಿ ಹಾಗೂ ಹತ್ತಿ ಬೆಳೆಗೆ ಆಧುನಿಕ ಕೃಷಿ ಪದ್ಧತಿಗೆ ಅತಿಯಾದ ರಾಸಾಯನಿಕಗಳನ್ನು ಬಳಸುವುದರಿಂದ ಆಗುತ್ತಿರುವ ದುಷ್ಪರಿಣಾಮಗಳ ಕುರಿತು Gramaswarajya Media ದೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಎಕರೆ ಮೆಣಸಿನಕಾಯಿಗೆ ಮಿನಿಮಮ್ 40,000 ರೂಪಾಯಿ ಬರೀ ಔಷಧ ಆತದೆ ರೀ.
ಔಷಧ ಆಗ್ತದೆ.
ಇದೊಂದು 25,000 ರೂಪಾಯಿ ನಾಟಿ ಮಾಡೋದು ನಾರು.
ಹ್ಞೂ ಹ್ಞೂ
ಆಮೇಲೆ ಕಳೆವು ಒಂದು 5 ಸರಿತ ಗೊಬ್ಬರ ಹಾಕ್ತೀವಿ ರೀ. ಎಕರೆಗೆ 2 ಚೀಲದಂಗೆ 5 ಸರಿತೆ ಬೆಳೆ ಬರೋಷ್ಟಕ್ಕೆ 5 ಸಲ ಗೊಬ್ಬರ ಹಾಕ್ತೀವಿ ರೀ.
ಹ್ಞೂ
ಅದು 5 ಸರಿತೆ ಅಂದ್ರೆ ಒಂದು ಎಕರೆಗೆ 10 ಚೀಲ ಆಯ್ತು ರೀ. 10 ಚೀಲಕ್ಕೆ 15,000 ರೂಪಾಯಿ ಗೊಬ್ಬರ ರೀ.
ಹ್ಞೂ 10 ಚೀಲ
15,000 ಗೊಬ್ಬರ, 25,000 ರೂಪಾಯಿ ಮೆಣಸಿನ ನಾರು ಲೇಬರ್ದು ಬಂತು.
ಮೆಣಸಿನ ನಾರು,
ಈಗ 40,000 ರೂಪಾಯಿ ಇದು ರೀ.
ಎಣ್ಣೆ, ಕೆಮಿಕಲ್
40 ಅದೊಂದು 40, ಇದೊಂದು 40, 80,000 ರೂಪಾಯಿ ಇಲ್ಲಿಗೆ ಆಯ್ತು ರೀ.
80,000.
ಮತ್ತು ಅದನ್ನು ಕಟ ಕೆಮಿಕಲ್ ಮೆಣಸಿನ್ಕಾಯಿ ಬೆಳೆ ಬರೋವರೆಗೂ ಹಾಂ
ಕೆಮಿಕಲ್ ಒಂದು ಮೆಣ್ಸಿನ್ಕಾಯಿ ಒಂದು 20 ಸಲ ಆಗ್ತದೆ. ಹಿಂಗಾಗಿ ಭೂಮಿ ಸೌಳ್ಕೆ ಆಗಲ್ಕತ್ತದ.
ಸವಳ ಆಗ್ತದೆ ರೀ. ನಮ್ಗೆ ಏನಿದ್ರು ಮೆಣಸಿನ್ಕಾಯಿಗೆ ರೇಟ್ ಇದ್ರೆ ಲಾಭ ಉಳಿತು ರೀ.
ಹ್ಞೂ
ಹತ್ಯಾಗ ಅಂದ್ರೆ ನಮ್ಗೆ ಹೆಂಗಿದ್ರೆ ಸ್ವಲ್ಪ ಲಾಭ ಉಳೇ ಉಳಿತದೆ ರೀ ಹತ್ಯಾಗ.
ಉಳ್ತದೆ. ಹ್ಞೂ
ಈಗ ಮೆಣಸಿನ್ಕಾಯಿ ಅಂತಂದ್ರೆ 2 ಎಕರೆ ಆದ್ರಿ. 2 ಎಕರೆಗೆ ನಾವು ನಾರು ತಂದು ಹಚ್ತೀವಿ ರೀ.
ಹ್ಞೂ
ನಾವು ಬೇರೆ ತಲ್ಲಿ 1 ರೂಪಾಯಿ ಅದು 20 ಪೈಸೆಗೆ ಒಂದು ಸಸಿ ಕೊಡ್ತಾರೆ ರೀ.
ಹ್ಞೂ
ನಾವು ಒಂದು ಎಕರೆಗೆ 14,000 ಸಸಿ ಹಚ್ತೀವಿ ರೀ.
ಹ್ಞೂ
14,000 ಸಸಿಗೆ ಮಿನಿಮಮ್ಮು ಹಚ್ಚೋದ್ಲಿಂದ ಹಿಡಿದು ನಾರು ತರೋದು ಬಂತು, ಹಚ್ಚೋದು ಲೇಬರ್ದು ಬಂತು, ಮತ್ತು ಅಲ್ಲಿಂದ ನಾರು ತರೋದು ಗಾಡಿ ಬಾಡಿಗೆ ಬಂತು ಒಂದು ಎಕ್ರೆ. ಆಮೇಲೆ ಒಂದು ಎಕ್ರೆಗೆ ಆಗ್ತದೆ.
25,000 ಒಂದು ಎಕರೆಗೆ ಆಗ್ತದೆ. ಹಾಂ,
ಆಮೇಲೆ ನಾವು 20 ಸರ್ತಿ ಮಿನಿಮಮ್ ಬೆಳೆ ಬರೋವರೆಗೂ ಅಂದ್ರೆ 20 ಸಾರಿ ಎಣ್ಣೆ ಹೊಡಿಬೇಕು ರೀ ಕೆಮಿಕಲ್.
ಎಣ್ಣೆ ಹೊಡಿಬೇಕು.
ಅದು ಅಂತಂದ್ರೆ ಕೆಮಿಕಲ್ ಮೊದಲನೇ ಸರ್ತಿ ಅಂದ್ರೆ ಸಿಂಪಲ್ ಏನಿಲ್ಲ ಅಂದ್ರೆ ರೋಗಾರು ಇವು ಜಿಮ್ಯಾಗು M45 ಮೊದಲು ಒಂದು 4 ಸ್ಪ್ರೇ ಇವೇ ಸಿಂಪಲ್ ಹೊಡಿತೀವಿ ರೀ.
ಅದು. ಹ್ಞೂ ಹ್ಞೂ
ಆಮೇಲೆ ಬರ್ತಾ ಬರ್ತಾ ಇವು ಎಲ್ಲ ಕಂಪ್ನಿಯವರು ಹೈ ಡೋಸ್ ಹೇಳ್ತಾರೆ ರೀ.
ಹ್ಞೂ ಹ್ಞೂ
ಇವು ಬೆನೆವಿಯಾ ಮತ್ತು ಸಿಮೋಡಿಸು, ಎಕ್ಸ್ಪೋನಸ್ಸು, ಡೆಲಿಗೇಟು, ಮೆರಿವಿನು, ಅಮಿಸ್ಟಾರು ಇವೆಲ್ಲ ರೋಗ ಬಂದಂಗೆಲ್ಲ ಜಾಸ್ತಿ ಚಳಿ ಬಂದಂಗೆಲ್ಲ ಈಗ ಕೆಮಿಕಲ್ ಸ್ವಲ್ಪ ಚಲೋ ಯೂಸ್.
ಹಾಂ
ಗೊಬ್ಬರ ಅಂದ್ರೆ ಎಕರೆಗೆ ಒಂದು 1500 ರೂಪಾಯಿ ಗೊಬ್ಬರ ಹಾಕೀವಿ ರೀ. ಮತ್ತು ಔಷಧಿ ಅಂತಂದ್ರೆ ಒಂದು ಎಕರೆಗೆ 10,000 ರೂಪಾಯಿ ಅಂದ್ರೆ ಇದು 1.5 ಎಕರೆಗೆ 15,000 ರೂಪಾಯಿ ಔಷಧಿ. ಗೊಬ್ಬರ ಅಂದ್ರೆ ಅದು ಇದು ಕಲಿಸಿ ಲೇಬರು ಕಳೆವು ಮತ್ತು ಇದು ಹತ್ತಿ ಬಿಡ್ಸೋದು ಎಲ್ಲ ಖರ್ಚು ಸೇರಿ ಗಳೆವು ಮತ್ತು ಇದು ಎತ್ತಿನ ಗಳೆವು ಎಲ್ಲ ಸೇರಿ ಎಕರೆಗೆ 50,000 ರೂಪಾಯಿ ಖರ್ಚಾಗಿದೆ ಸರ್.
ಹ್ಞೂ ಹ್ಞೂ
ಎಕರೆಗೆ 10,000 ರೂಪಾಯಿ ಖರ್ಚು, 50,000 ಖರ್ಚಾದ್ರೆ ಈಗ ನಮ್ಗೆ ಬೆಳೆ ಎಕರೆಗೆ 17 ಕ್ವಿಂಟಲ್ ಹತ್ತಿ ಬಂದಾರ. ಈಗ 17 ಕ್ವಿಂಟಲ್ ಹತ್ತಿ 7,000 ರೂಪಾಯಿದಂಗೆ ಮಾರೀವಿ ರೀ.
ಹ್ಞೂ ಹ್ಞೂ ಎಷ್ಟು ಉಳಿತು?
7,000
7,000 ರೂಪಾಯಿ ಅಂದರೆ 17 ಕ್ವಿಂಟಲ್ ಅಲ್ಲ?
ಹಾಂ,
70,000 ಒಂದು 1.50 ಆಯಿತು.
ಒಂದು 55.
1.50ರಲ್ಲಿ ಎಕ್ರೆಗೆ ನೀವು ಎಷ್ಟು 50,000 ಖರ್ಚು ಮಾಡಿರಿ, 1 ಲಕ್ಷ ರೂಪಾಯಿ ನಿವ್ವಳ ಲಾಭ.
50 ಸರ್. ಹಾಂ, 1 ಎಕರೆ.
ಒಂದು ಎಕರೆಗೆ 1 ಲಕ್ಷ ರೂಪಾಯಿ, 1 ಲಕ್ಷ ಉಳ್ದಂಗೆ.
ಭೂಮಿ ಹಾಳಾಗಿಲ್ಲ.
ಭೂಮಿ ಈಗ ಹಾಳಾಗಿಲ್ಲ ಸರ್.
ಅಲ್ಲ, ಮೊದಲಿಗೀಗ ಭೂಮಿದು
ಮೊದಲಿಗೆ ಮೊದಲು ನೀರಾವರಿ ಬಂದಾಗಲಿಂದ ಈಗ ಸ್ವಲ್ಪ ಭೂಮಿ ಮೆತ್ತಗಾಗ್ಯದ ಸರ್.
ಹಾಂ, ಮತ್ತು ಯಾವ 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 ಕಾರಣದಿಂದ ಮೆತ್ತಗೆ ಆಕ್ಕೈತೆ ಅದು ಭೂಮಿ?
ಭೂಮಿ ಹಾಳಾಗ್ಯದ ರೀ. ಗೊಬ್ಬರ ನಾವು ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಭೂಮಿ ಹಾಳಾಗ್ಯದ ರೀ. ಕೆಮಿಕಲನ್ನು ಜಾಸ್ತಿ ಯೂಸ್ ಮಾಡಕತ್ತೀವಿ ರೀ.
ಹಾಂ ಹಾಂ,
ಈಗ ಹತ್ತಿಗೆ ಅಂದ್ರೆ 1 ಎಕರೆಗೆ 10,000 ರೂಪಾಯಿ ಎಣ್ಣೆ ರೀ, ಕೆಮಿಕಲ್ ಸ್ಪ್ರೇ ಮಾಡಿ ಹತ್ತಿಗೆ ರೀ.
ಹತ್ತಿಗೆ
ಆಮೇಲೆ ಮತ್ತು ಇದಕ್ಕೆ ಗೊಬ್ಬರ ಅಂತಂದ್ರೆ ನಾವು ಮೊದಲು ಮೆಣಸಿನ್ಕಾಯಿ ಹಾಕಿದ್ದು ಹೊಲ ಇದ್ದವ್ರ ಸಲ ಗೊಬ್ಬರ ಹಾಕಿಲ್ಲ ಸರ್. ಒಂದೇ ಸಲ ಗೊಬ್ಬರ ಹಾಕಿದ್ದು. ಅದು ಕಾಯಿ ಸ್ವಲ್ಪ ದಪ್ಪ ಬರಲಿ ಅಂತೇಳಿ ಬರೀ 10-26 ಅಂತೇಳಿ ಅದು ಕಾಂಪ್ಲೆಕ್ಸ್ ಗೊಬ್ಬರ ಒಂದೇ ಹಾಕೀವಿ ರೀ. ಈಗ ಮೆಣಸಿನ್ಕಾಯಿಗೆ ಅಂತಂದ್ರೆ ಮೊದಲು ನಾರು ನಾಟಿ ಮಾಡಿದಾಗಿನಿಂದ
ಇಲ್ಲ, ಹತ್ತಿದು ಪೂರ್ತಿ ಮುಗಿಸಿ ಹತ್ತಿ
ಹತ್ತಿದು ಪೂರ ಮುಗಿಸ್ಬಿಡು.
ಹಾಂ
ಎಷ್ಟು ಬೆಳೆ ಬರ್ತದೆ ಏನು?
ಎಷ್ಟು ಎಕರೆಗೆ ಎಷ್ಟು
ಅದು ಅದು ಈ ಸರಾಸರಿ
ನಿಮಗೇನು ಹೇಳಂಗಿಲ್ಲ ಹೇಳಿ, ನಿಮ್ಮ ಅಭಿಪ್ರಾಯ. ಕೆಮಿಕಲ್ ಮಾಡಿದ್ರೆ ಒಳ್ಳೇದಾ ಕೆಟ್ಟದಾ?
ಇದೇ ರೀತಿ ಮುಂದುವರ್ಸ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆಗೆ ನಮ್ಮ ಭೂಮಿ ಉಳಿಬೇಕಾದ್ರೆ ಭಾಳ ಕಷ್ಟ ಅದ ರೀ.
ಉಳಿಬೇಕು?
ಇನ್ನು ಇಲ್ಲಿ ಈವರೆಗೆ ನಾವು ಗೊಬ್ಬರ ಇದೆಲ್ಲ ಬಳಸಿದ್ವಲ್ಲ, ಇದನ್ನು ಬಿಟ್ಟು ಕೇಸಿ ನಮ್ಮ ಹಿರಿಯರು ಏನು ಮಾಡ್ತಿದ್ರು ಅದೇ ಪ್ರಕಾರ ಯಾವುದೇ ಕಸ ಕಡ್ಡಿ ತಪ್ಪಲ ಬಿದ್ದಂಥ ಹೊಲದಲ್ಲಿ ಬೆಳೆ ಬಂದಂಥದ್ದು ಪರಿಕರಗಳು ಯಾವುದೇ ಸುಡ್ಲಾರ್ದಂಗೆ ಅದನ್ನು ಮಲ್ಚಿಂಗ್ ಮಾಡಿ ಭೂಮಿಯಾಗೆ ಮುಳುಗಿಸಿ ಆ ರೀತಿ ನಾವು ತಿಪ್ಪೆ ಗೊಬ್ಬರ ಆಗಲಿ ಈಗ ದನಗಳ ಗೊಬ್ಬರ ಆಗಲಿ ಹಾಕಿ ಮಾಡ್ಕೊಂತ ಹೋದ್ರೆ ನಮ್ಮ ಹೊಲ ಮುಂದಿನ ಪೀಳಿಗೆಗೆ ಉಳಿತದೆ ರೀ. ಇಲ್ಲಾಂದ್ರೆ ಪೂರ್ತಿ ಬಂಜಾರ ಆಗಲಿ ಅನುಮಾನ ಇಲ್ಲ ರೀ.
ಮಾರುಕಟ್ಟೆಯಲ್ಲಿ ಲಾಭದಾಯಕ ಬೆಲೆ ಸಿಕ್ಕಾಗ ಆಧುನಿಕ ಕೃಷಿಯಲ್ಲಿ ಲಾಭವಾಗುತ್ತದೆ, ಇಲ್ಲವಾದಲ್ಲಿ ನಷ್ಟ ಅನುಭವಿಸಬೇಕಾಗುತ್ತದೆ. 3.5 ಎಕರೆ ಭೂಮಿಯಲ್ಲಿ ಆಧುನಿಕ ಕೃಷಿಯಿಂದಾಗಿ ಅರ್ಧ ಎಕರೆ ಭೂಮಿ ಉಪ್ಪು ಹರಡಿಕೊಂಡಿದ್ದು ಬೆಳೆ ಬಾರದಾಗಿದೆ. ತಿಪ್ಪೆಗೊಬ್ಬರ ಹಾಕಿದಾಗಲೂ ಕೂಡ ಬೆಳೆ ಬಾರದೇ ಇದ್ದುದನ್ನು ಗಮನಿಸಿದಾಗ ಮಣ್ಣು ಸಂಪೂರ್ಣ ಸತ್ತು ಹೋಗಿದ್ದು ಬರಡು ಭೂಮಿಯಾಗಿ ಪರಿವರ್ತನೆಯಾಗಿದೆ. ಪ್ರತಿ ವರ್ಷ 40ರಿಂದ 50 ಟನ್ ತಿಪ್ಪೆಗೊಬ್ಬರ ಹಾಕುತ್ತಲೇ ರಾಸಾಯನಿಕಗಳನ್ನು ಬಳಸುತ್ತಿದ್ದೇನೆ. ಇದರಿಂದಾಗಿ ಬರಡು ಭೂಮಿಯ ಪ್ರಮಾಣ 15%ರಷ್ಟು ಹಾಳಾಗಿದೆ. ಪಕ್ಕದ ರೈತರು ತಿಪ್ಪೆಗೊಬ್ಬರ ಬಳಸದೆ ಕೇವಲ ರಾಸಾಯನಿಕ ಗೊಬ್ಬರ ಮಾತ್ರ ಬಳಸುತ್ತಿದ್ದು, ಆ ರೈತರಿಗೆ ಸೇರಿದ 6 ಎಕರೆ ಭೂಮಿಯಲ್ಲಿ 3 ಎಕರೆ ಬರಡು ಭೂಮಿಯಾಗಿದೆ. ಅಂದರೆ 50%ರಷ್ಟು ಭೂಮಿ ಬಳಕೆಗೆ ಯೋಗ್ಯವಿಲ್ಲವಾಗಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ನಮ್ಮ ಮುಂದಿನ ಪೀಳಿಗೆಗೆ ಭೂಮಿಯನ್ನು ಉಳಿಸಲು ಸಾಧ್ಯವಿಲ್ಲವೆಂದು ಕಂಡುಬರುತ್ತಿದೆ ಎಂಬ ಅನುಭವ ಪಡೆದಿರುವ ಲಿಂಗಪ್ಪನವರು ಮುಂದಿನ ವರ್ಷದಿಂದ ನೈಸರ್ಗಿಕ ಕೃಷಿ ಅಥವಾ ರಾಸಾಯನಿಕಗಳಲ್ಲದ ಸಾವಯವ ಪದಾರ್ಥಗಳನ್ನು ಬಳಸಿ ಕೃಷಿ ಮಾಡಲು ತೀರ್ಮಾನಿಸಿದ್ದೇನೆಂದು ಹೇಳಿಕೊಂಡಿದ್ದಾರೆ. ಕಂಪನಿಗಳನ್ನು ಇತ್ತೀಚಿನ ದಿನಗಳಲ್ಲಿ ನಂಬುವುದು ಕೂಡ ಕಷ್ಟ ಸಾಧ್ಯವಾಗಿದೆ.
Gramaswarajya Media ದವರು ಸೂಕ್ತ ಮಾರ್ಗದರ್ಶನ ನೀಡಿ ರಾಸಾಯನಿಕಗಳಿಗೆ ಪರ್ಯಾಯವಾಗಿ ಸಾವಯವ ಪದಾರ್ಥಗಳನ್ನು ಸಮೃದ್ಧವಾಗಿ ಬೆಳೆಗಳನ್ನು ತೆಗೆಯಲು ಹಾಗೂ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಸಹಾಯ ಮಾಡಿದ್ದಲ್ಲಿ ನಾನು ನನ್ನ ಭೂಮಿಯಲ್ಲಿ ಆಧುನಿಕ ಕೃಷಿಯನ್ನು ಬಿಟ್ಟುಕೊಡಲು ತೀರ್ಮಾನಿಸಿದ್ದೇನೆಂದು ಹೇಳಿಕೊಂಡಿದ್ದ ಲಿಂಗಪ್ಪನವರು, ಈ ಸಮಸ್ಯೆ ನನ್ನ ಸಮಸ್ಯೆ ಮಾತ್ರವಲ್ಲ, ಇಡೀ ರೈತ ಸಮುದಾಯದ ಸಮಸ್ಯೆಯಾಗಿದ್ದು ಭೂಮಿಯನ್ನು ಉಳಿಸಿಕೊಳ್ಳಲು, ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉಳಿದ ರೈತರನ್ನು ಮನವೊಲಿಸಿ ಕನಿಷ್ಠ ಒಂದೊಂದು ಎಕರೆಯಲ್ಲಾದರೂ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡುವಂತೆ ಮನವೊಲಿಸುವ ಪ್ರಯತ್ನ ಮಾಡುತ್ತೇನೆಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಮಸರ್ಕಲ್ ಗ್ರಾಮದ ರೈತರಿಗೆ ನೀರು ಒದಗಿಸುತ್ತಿರುವುದು ಕೃಷ್ಣಾ ಮೇಲ್ದಂಡೆ ಯೋಜನೆ ನಾರಾಯಣಪುರ ಬಲದಂಡೆ ಕಾಲುವೆಯಿಂದ. ಈ ಕಾಲುವೆ ತಾನಾಗೆ ಬಂದಿಲ್ಲವಾಗಿದ್ದು 1982ರಿಂದ 94ರವರೆಗೆ ನನ್ನ ನೇತೃತ್ವದಲ್ಲಿ ನಡೆದ 12 ವರ್ಷದ ಸುದೀರ್ಘ ಹೋರಾಟದ ನಂತರ ಪಡೆಯಲಾಗಿದೆ. ಆ ಹೋರಾಟದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನವರಾದ ಲಿಂಗಪ್ಪನವರು ಪಾಲ್ಗೊಂಡಿದ್ದು ಹೆಮ್ಮೆಯ ವಿಚಾರವಾಗಿದೆ. ಬರಗಾಲದಿಂದ ನರಳುತ್ತಿದ್ದ ದೇವದುರ್ಗ ತಾಲೂಕು, ಲಿಂಗಸೂರು ಹಾಗೂ ರಾಯಚೂರು ತಾಲೂಕುಗಳು ಇಂದು ಹಸಿರಿನಿಂದ ಕಂಗೊಳಿಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಆದರೆ ಅದೇ ಸಮಯದಲ್ಲಿ ಅತಿಯಾದ ರಾಸಾಯನಿಕಗಳನ್ನು ಬಳಸುತ್ತಿರುವುದರಿಂದಾಗಿ ಭೂಮಿ, ನೀರು ಮತ್ತು ಆರೋಗ್ಯ ಮೂರೂ ಹಾಳಾಗುತ್ತಿರುವುದು ಅತ್ಯಂತ ಅಪಾಯಕಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಯಾವ ಜನರ ಬದುಕಿಗಾಗಿ 12 ವರ್ಷದ ರೈತರ ಹೋರಾಟಕ್ಕೆ ನೇತೃತ್ವ ನೀಡಿದ್ದೇನೆಯೋ ಅದೇ ಜನರ ಭವಿಷ್ಯಕ್ಕಾಗಿ ರಾಸಾಯನ ಮುಕ್ತ ಕೃಷಿಗೆ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳಲು ಮುಂದಾಗಬೇಕೆಂದು ಮನವಿ ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾದ ಸಹಾಯ, ಸಹಕಾರ ಮತ್ತು ತರಬೇತಿಯನ್ನು ಒದಗಿಸುವುದರೊಟ್ಟಿಗೆ ಪ್ರಾಮಾಣಿಕವಾಗಿ ಪರ್ಯಾಯ ಕೃಷಿ ಪದ್ಧತಿಗಾಗಿ ಬೇಕಾದ ವಸ್ತುಗಳನ್ನು ಸರಬರಾಜು ಮಾಡುವ ಕಂಪನಿಯನ್ನು ಶಿಫಾರಸು ಮಾಡುತ್ತೇನೆ. ರೈತರಲ್ಲಿ ಈ ವಿಡಿಯೋದ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ರಾಸಾಯನಿಕ ಕೃಷಿ ಅಲ್ಲದೆ ಒಳ್ಳೆಯ ಫಸಲು ತೆಗೆಯಲು ಸಾಧ್ಯವಿಲ್ಲವೆಂಬ ಪ್ರಚಾರಕ್ಕೆ ತಾವು ಬಲಿಯಾಗಿದ್ದೀರಿ. ತಮ್ಮ ಮುಂದಿನ ಪೀಳಿಗೆಯನ್ನು ಬಲಿ ಕೊಡುತ್ತಿದ್ದೀರಿ. ಸಾವಯವ ಪದ್ಧತಿಯಲ್ಲಿ ನಂಬಿಕೆ ಬಾರದೆ ಹೋದಲ್ಲಿ ಇಂಟಿಗ್ರೇಟೆಡ್ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಬಹುದಾಗಿದೆ. ಅಂದರೆ ನೀವು ಈಗಾಗಲೇ ಬಳಸುತ್ತಿರುವ ರಾಸಾಯನಿಕಗಳನ್ನು ಒಂದೇ ಬಾರಿಗೆ ಸಂಪೂರ್ಣ ಬಿಟ್ಟುಕೊಡುವ ಬದಲು 25% ರಿಂದ 50% ಭಾಗದಷ್ಟು ರಾಸಾಯನಿಕಗಳ ಬಳಕೆ ಕಡಿತಗೊಳಿಸಿ ಅದರ ಬದಲಿಗೆ ಸಾವಯವ ಪದಾರ್ಥಗಳನ್ನು ಬಳಕೆ ಮಾಡಿಕೊಂಡು ಮುಂದಿನ 2-3 ವರ್ಷಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ತ್ಯಜಿಸಬಹುದಾಗಿದೆ. ಈ ವಿಷಯವನ್ನು ಹೆಚ್ಚಿನ ರೈತರೊಂದಿಗೆ ಹಂಚಿಕೊಳ್ಳುವ ಮುಖಾಂತರ ಮುಂದಿನ ವರ್ಷಕ್ಕಾಗಿ ರಾಸಾಯನ ಮುಕ್ತ ಕೃಷಿಯತ್ತ ಹೆಜ್ಜೆ ಹಾಕುತ್ತಾ ತಮ್ಮ ಮಕ್ಕಳ ಭವಿಷ್ಯಕ್ಕೆ ಭೂಮಿ, ನೀರು, ಆರೋಗ್ಯವನ್ನು ಉಳಿಸಲು ಮುಂದಾಗಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹತ್ತಿ ಹಾಕಿದಾಗ ಮುಂದೆ ನಿಂತು ನೀರು ಬಿಡಂಗಿಲ್ಲ ರೀ.
ಈಗ ನಾವು ಈಗಾಗಲೇ ನೀರಾವರಿ ಬಂದು ಈಗಾಗಲೇ ಒಂದು 4-5 ವರ್ಷ ಚಲೋ ಬೆಳೆದೀವಿ.
ಅದು ಇಷ್ಟೊತ್ತಿನಾಗ
ಚಲೋ ಬೆಳೆದ ಮೇಲೆ ಲಗ್ನ ಮಾಡಿದ್ವಿ, ಮನೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಈಗ ಮತ್ತೆ ಅದೇ ಬೆಳೆ ತೆಗಿಬೇಕಂತಂದರೆ ಆಗ್ತಾಯಿಲ್ಲ. ಈಗ ಮತ್ತೆ ನಾವು ಬೇರೆ ಕಡೆ ಸಾಲ ತಂದು ಈಗ ನಾವು ಸಾಲಕ್ಕೆ ಗುರಿ ಆಗ್ತಿದ್ದೀವಿ. ಈಗ ಕೆಮಿಕಲ್ಲು ಇದು ಜಾಸ್ತಿ ಬರಲಾರ್ದಕ್ಕೋಸ್ಕರ ಈಗೆಲ್ಲ ನಾವು ಮತ್ತೆ ಸಾಲ ಮಾಡಿಕೊಂಡು ಸಾಲಕ್ಕೆ ಸುಳಿ ಆಗ್ತಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಮುಂದಿನ ವಿಡಿಯೋದಲ್ಲಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡುವ ಕುರಿತು ಹಾಗೂ ಬಳಸಲು ಯೋಗ್ಯವಾದ ಸಾವಯವ ಪದಾರ್ಥಗಳ ಕಂಪನಿಯನ್ನು ಪರಿಚಯಿಸುತ್ತಲೇ ತಾವು ಬೆಳೆದಿರುವ ಬೆಳೆಯನ್ನು ಕಂಪನಿಯೇ ಮರಳಿ ಖರೀದಿಸಲು ಬೇಕಾದ ವ್ಯವಸ್ಥೆಯನ್ನು ಮಾಡುವ ಕುರಿತು ತಮ್ಮ ಮುಂದೆ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.